ಇನ್ನು ಒಂದು ಕಡೆ ಸಿಎಂ ಸಿದ್ದರಾಮಯ್ಯನವರ ಹೇಳಿಕೆಗೆ ವಿದ್ಯಾರ್ಥಿಗಳಿಂದ ಆಕ್ರೋಶ ವ್ಯಕ್ತವಾಗ್ತಾ ಇದ್ರೆ, ಮತ್ತೊಂದು ಕಡೆ ಸಿಎಂ ಸಿದ್ದರಾಮಯ್ಯನವರ ಹಿಜಾಬ್ ಹೇಳಿಕೆಗೆ ಮುಸ್ಲಿಂ ವಿದ್ಯಾರ್ಥಿಗಳಿಂದ ಸ್ವಾಗತ. ಮಂಡ್ಯದ ಪಿಇಎಸ್ ಕಾಲೇಜಿನ ವಿದ್ಯಾರ್ಥಿನಿಯರು ಬೆಂಬಲವನ್ನ ಕೊಟ್ಟಿದ್ದಾರೆ. ಇಸ್ಲಾಂನಲ್ಲಿ ನಮಗೆ ಹಿಜಾಬ್ ಧರಿಸಬೇಕು ಅಂತ ಇದೆ, ಈ ಕಾರಣದಿಂದ ನಾವು ಹಿಜಾಬ್ ಅನ್ನ ಹಾಕ್ಲೇಬೇಕಿದೆ, ಧರಿಸಲೇಬೇಕಿದೆ. ಹಿಜಾಬ್ ನಮ್ಮ ಹಕ್ಕು, ನಿಷೇಧದಿಂದ ತೊಂದರೆಯಾಗುತ್ತೆ. ಹಿಜಾಬ್ ಧರಿಸದೆ ನಾವು ಹೊರಗಡೆ ಬರುವಂತಿಲ್ಲ. ಹಾಗಾಗಿ ಮತ್ತೆ ಅವಕಾಶವನ್ನ ಮಾಡಿಕೊಡ್ತಾ ಇರೋದಕ್ಕೆ ಸಿಎಂ ಸಿದ್ದರಾಮಯ್ಯನವರಿಗೆ ಧನ್ಯವಾದವನ್ನ ಹೇಳ್ತೀವಿ ಅಂತ ಮಂಡ್ಯದಲ್ಲಿ ವಿದ್ಯಾರ್ಥಿನಿ ಸಿಮ್ರಾನ್ ಬಾನು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಸಾಕಷ್ಟು ವಿವಾದವನ್ನ ಹುಟ್ಟಿಸಿದಂತಹ ಹಿಜಾಬ್ ವಿವಾದಕ್ಕೆ ಸಂಬಂಧಪಟ್ಟಂತೆ ಸಿಎಂ ಅವರು ಹಿಜಾಬ್ ಅನ್ನ ವಾಪಸ್ ಪಡಿತೀವಿ ಅನ್ನೋಂಥದ್ದು ಕೂಡ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಮಾತಾಡೋದಕ್ಕೆ PS ಕಾಲೇಜಿನ ಕೆಲವೊಂದಿಷ್ಟು ಮುಸ್ಲಿಂ ವಿದ್ಯಾರ್ಥಿನಿಯರು ಕೂಡ ಇದ್ದಾರೆ. ಇದೇ ಕಾಲೇಜು ಕೂಡ ಸಾಕಷ್ಟು ಹಿಜಾಬ್ ವಿಚಾರವಾಗಿ ಗಲಾಟೆ ಕೂಡ ಆಗಿತ್ತು. ಪುಟ ಈಗ ಹಿಜಾಬ್ ಅನ್ನ ವಾಪಸ್ ಪಡಿತೀವಿ ಅಂತೇಳಿ ಸಿಎಂ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಇಲ್ಲಿವರೆಗೂ ಹಿಜಾಬ್ ಧರಿಸ್ಕೊಂಡು ಕಾಲೇಜ್ ಒಳಗೆ ಹೋಗಂಗಿರ್ಲಿಲ್ಲ, ಸಾಕಷ್ಟು ಇದಿತ್ತು. ಈಗ ಮತ್ತೆ ವಾಪಸ್ ಪಡಿತೀವಿ ಅನ್ನೋಂಥದ್ದು ಕೂಡ ಸ್ವತಃ ಸಿಎಂ ಅವರು ಹೇಳ್ಯಾರ. ಇದ್ರ ಬಗ್ಗೆ ತಾವೇನ್ ಹೇಳ್ತೀರಾ?
ಇಸ್ಲಾಮಲ್ಲಿ ರೈಟ್ಸ್ ಐತೆ, ನಾವು ಹಿಜಾಬ್ ಹಾಕೊಳ್ಳೇಬೇಕು ಅಂತ, ಅದು ನಾವು ಹಾಕೊಳ್ಳೇಬೇಕು. ಅಂದರೆ ಅವ್ರೇನು ಒತ್ತಾಯ ಮಾಡ್ತಿಲ್ಲ, ನಾವು ಹಿಜಾಬ್ ಹಾಕೋಬೇಡಿ ಆ ಥರ ಈ ಥರ ಅಲ್ಲ, ನಮ್ಮ ಇಷ್ಟ, ಅದು ನಮ್ಮ ರೈಟ್ಸ್ ಐತೆ, ಹಿಜಾಬ್ ಹಾಕೊಳ್ಳೇಬೇಕು ಅಂತ. ಮೊದಲೆಲ್ಲ ಅದನ್ನು ಮಾಡಿದ್ದಿದ್ದು ತುಂಬ ಕಷ್ಟ ಇತ್ತು. ಇವಾಗ ಅದನ್ನು ಬ್ಯಾನ್ ಇಲ್ಲ ಅಂತ ಏನಾದ್ರು ಮಾಡಿದ್ದಕ್ಕೆ ತುಂಬ ಇದಾಯಿತು. ಯಾಕಂದರೆ ನಾವು ಮೊದಲಿಂದನೂ ಹಾಕೋತಿದ್ವಿ, ಇವಾಗಲೂ ಹಾಕೋತಿದ್ವಿ. ಅವ್ರು ಬ್ಯಾನ್ ಮಾಡ್ತಿದ್ರು, ನಾವು ಓಡಾಡ್ತಿದ್ವಿ ಹಿಜಾಬ್ ಬೇಕೇ ಬೇಕು ಅಂತ ಅಂದ್ಬಿಟ್ಟು. ಯಾಕಂದರೆ ನಮ್ಮ ರೈಟ್ಸ್ ಐತೆ, ನಾವು ಹಾಕೊಳ್ಳೇಬೇಕು ಅಂತ ಹೇಳ್ತೀವಿ.
ತಾವು ಕೂಡ ಈ ಒಂದು ಕಾಲೇಜಿನ ವಿದ್ಯಾರ್ಥಿಗಳು, ಏನ್ ಹೇಳಕ್ ಇಷ್ಟಪಡ್ತೀರಿ? ಅಂದ್ರೆ ಈಗ ಕಳೆದ ಹಿಂದಿನ ಸರ್ಕಾರ ಹಿಜಾಬನ್ನ ನಿಷೇಧವನ್ನ ಹೇರಿತ್ತು, ಈ ಬಗ್ಗೆ ತಾವೇನ್ ಹೇಳ್ತೀರಾ?
ಏನು ಹೇಳಕ್ಕೆ ಇಷ್ಟಪಡಲ್ಲ ಸ್ವಾಮಿ. ಅವ್ರು ಹೆಂಗೆ ಹಾಕೊ ಬರ್ತಾರೆ, ನಮಗೂ ಹಾಕೊ ಬರೋಕೆ ಅವಕಾಶ ಕೊಡಲಿ. ಅವಕಾಶ ಕೊಟ್ಟಿಲ್ಲ ಅಂದರೆ ಅವರು ಹಾಕೊ ಬರೋದು ಬೇಡ, ನಾವು ಹಾಕೊ ಬರೋದು. ಒಂದು ಡ್ರೆಸ್ ಕೋಡ್ ಅಂತ ಇದ್ಬಿಟ್ರೆ ಎಲ್ಲ ಒಳ್ಳೆಯದಾಗುತ್ತೆ ಎಲ್ಲರಿಗೂ. ಅದ್ರ ಬಗ್ಗೆ ನಮಗೆ ಏನಿಲ್ಲ.
ಕೆಲವೊಂದ್ ಕಡೆ ಹಿಜಾಬ್ ಧರಿಸೋದಕ್ಕೆ ಅವಕಾಶ ಇಲ್ಲಂಗೆ ಸಾಕಷ್ಟು ಜನ ಮುಸ್ಲಿಂ ಹೆಣ್ಮಕ್ಳು ಕಾಲೇಜಿಗೆ ಬರ್ತಾ ಇರಲಿಲ್ಲ, ಸಾಕಷ್ಟು ತೊಂದರೆ ಆಗ್ತಾ ಇತ್ತು. ಸೊ ಈಗ ಮತ್ತೆ ಅವಕಾಶ ಮಾಡಿಕೊಡ್ತಾ ಇದೆ, ಇದ್ರ ಬಗ್ಗೆ ಹೇಳುವಂಥದ್ದಾದ್ರೆ?
ಅದು ಮೊದಲು ಅವ್ರು ಮಾಡಿದ್ದಕ್ಕೆ ನಾವು ಅಂದರೆ ಕಾಲೇಜ್ಗೆ ಬರೋಕೆ ಆಗ್ತಾ ಇರಲಿಲ್ಲ, because ನಾವು ಹಿಜಾಬ್ ಹಾಕಲಿಲ್ಲ ಅಂತಂದರೆ ಆಚೆ ಹೋಗೋಕೆ ಆಗ್ತಾ ಇರಲಿಲ್ಲ. ಇವಾಗ ಮಾಡಿದ್ದಕ್ಕೆ ತುಂಬ ಅವಕಾಶ ಇದೆ, ಮತ್ತು ಮಾಡಿದ್ದಕ್ಕೆ ತುಂಬ thanks. ಯಾಕಂದರೆ ಮತ್ತೆ ನಾವು ಹಿಜಾಬ್ ಹಾಕೊಬಂದು ಒಳಗೆ ಹೋಗೋಕ್ಕೆ ರೈಟ್ಸ್ ಎಲ್ಲ ಕೊಟ್ಟಿದ್ದಾರೆ, ಅದಕ್ಕೆ ತುಂಬ thanks ಹೇಳ್ತೀನಿ.
BJP ಸರ್ಕಾರ ಬಂದಾಗ ಅದಕ್ಕೆ ನಿಷೇಧ ಹೇರಿರುವಂಥದ್ದು, ಹಾಕೊಂಬಂದ್ರೆ ಏನ್ ತೊಂದರೆ ಆಗುತ್ತೆ ಅನ್ನುವಂಥದ್ದು.
ಸಮಾನತೆ ಅನ್ನೋದು ಇರೋದಿಲ್ಲ ಸರ್ ಎಲ್ಲರಿಗೂ. ಕಾಲೇಜ್ ಅಂದಮೇಲೆ ಎಲ್ಲರೂ ಸಮಾನವಾಗಿರಬೇಕು. ಅವ್ರಿಗೆ ಒಂಥರ ನಮಗೆ ಒಂಥರ ಇರುತ್ತೆ, ಅದು ಬೇಡ ಅಂತ ಸರ್. ಎಲ್ಲರೂ ಒಂದೇ ರೀತಿ ಕಾಣಲಿ ಅನ್ನೋದಕ್ಕೋಸ್ಕರ ನಾವು ಹೇಳ್ತಿರೋದು ಹಿಜಾಬ್ ಅನ್ನೋದನ್ನ ಬೇಡ. ಹೊರಗಡೆ ಇಟ್ಕೊಳ್ಳಿ, ಅವ್ರದ್ದು ಏನೇ ಇದ್ರು ಕಾಲೇಜ್ ಒಳಗಡೆ ಈ ಥರ ಎಲ್ಲ ಬೇಡ. ಯೂನಿಫಾರ್ಮ್ ಅಂತ ಏನು ಕೊಟ್ಟಿರ್ತಾರೋ ಅದೇ ರೀತಿ ಬರಲಿ ಅಂತ ಅಷ್ಟೇ ಸರ್.
ಈಗ ಒಂದು ವೇಳೆ ಸಿಎಂ ಸ್ವತಃ ಸಿಎಂ ಅವರೇ ನೆನ್ನೆ ಮೈಸೂರಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನಿಷೇಧನ ವಾಪಸ್ ಪಡಿತೀವಿ, ನಾವು ಅವಕಾಶ ಮಾಡಿಕೊಡ್ತೀವಿ ಅಂತ. ಆ ರೀತಿ ಅವಕಾಶ ಮಾಡಿಕೊಟ್ಟು ಮುಸ್ಲಿಂ ವಿದ್ಯಾರ್ಥಿಗಳು ಕಾಲೇಜುಗಳಿಗೆ ಹಿಜಾಬ್ ಧರಿಸಿ ಬಂದು ಕೊಠಡಿಗಳಲ್ಲಿ ಪಾಠ ತರಗತಿಗಳಲ್ಲಿ ಹಿಜಾಬ್ ಧರಿಸಿಯೇ ಪಾಠವನ್ನು ಕೇಳುವಂತಾದ್ರೆ ತಮ್ಮ ನಡೆ ಏನಿರುತ್ತೆ?
ಬೇಡ ಸರ್, ನಾವು ಖಂಡಿತ ಇದಕ್ಕೆ ಅಪೋಸ್ ಮಾಡೇ ಮಾಡ್ತೀವಿ. ನಮ್ಗೆ ಇದು ಇಷ್ಟ ಇಲ್ಲ, ನಮ್ಗೆ ಸರಿಯಾಗಿ ನಾಯಕರು ಸಿಕ್ಕಿಲ್ಲ, ತಪ್ಪು ನಮ್ಮದೇನೆ, ಸರಿಯಾಗಿರೋನ ಚೂಸ್ ಮಾಡದೇ ಇರೋದು ನಮ್ಮ ತಪ್ಪೇನೆ. ಅವ್ರು ಏನು ಮಾಡಿದ್ರು ನಾವು ಸಹಿಸ್ಕೋಬೇಕಾಗುತ್ತೆ ಅಷ್ಟೇ ಸರ್.
ಇದಿಷ್ಟು ಕೂಡ ಮಂಡ್ಯದ ಸರ್ಕಾರಿ ಬಾಲಕರ ಬಾಲಕಿಯರ ಕಾಲೇಜಿನ ವಿದ್ಯಾರ್ಥಿಗಳ ಮಾತು. ಕ್ಯಾಮ್ರಾ ಪರ್ಸನ್ ಗುರುರಾಜ್ ಜೊತೆ ಪ್ರಶಾಂತ್, TV9 Mandya.